ಹಾಯ್, ನಾವು ಡ್ರಮ್ನಲ್ಲಿ ಫ್ರೂಟ್ ಗಿಡಗಳನ್ನೆಲ್ಲ ನೆಟ್ಟಿದ್ದೇವೆ. ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೇನೆ ನೋಡಿ. ಇದು ಮಾವಿನ ಗಿಡ, ತೋತಾಪುರಿ ಮಾವಿನ ಗಿಡ. ಇದಕ್ಕೆ ಐದು ತಿಂಗಳಾಯಿತು. ಐದು ತಿಂಗಳಲ್ಲಿ ನೋಡಿ ಒಂದು ಮಾವಿನಕಾಯಿ ಆಗಿದೆ. ತುಂಬ ಇತ್ತು ಚಿಕ್ಕ ಚಿಕ್ಕ ಮಿಡಿಯೆಲ್ಲ, ಅದೆಲ್ಲ ಹೋಗಿ ಒಂದುಂಟು. ಇದು ನಮ್ಮ ಚುಕ್ಕು, ಇದು ಕೂಡ ಡ್ರಮ್ಮಲ್ಲಿ ನಟ್ಟದ್ದು, ಇದರಲ್ಲಿ ಆಗಲಿಲ್ಲ ಮಾತ್ರ. ಇದೊಂದು ಗಿಡ, ಅದು ಮಿರಾಕಿಲ್ ಫ್ರೂಟ್ ಅಂತೇಳಿ, ಅದು ಒಂದಾಗಿದೆ ಮೊನ್ನೆ, ಅದು ಮಾತ್ರ ಬಿದ್ದು ಹೋಗಿದೆ, ಅದು ಕಾಣುವುದಿಲ್ಲ. ಇದು ನಮ್ಮ ಕರಿಬೇವಿನ ಸೊಪ್ಪು. ಮತ್ತು ಈ ಕಡೆಯಲ್ಲಿ ಒಂದು ಸ್ಟಾರ್ ಫ್ರೂಟ್ ಅಂತ ಉಂಟು, ಧಾರೆಪುಳಿ ಅಂತ ಹೇಳ್ತೇವೆ. ಇದು ಕೂಡ ಡ್ರಮ್ಮಲ್ಲಿ ನೆಟ್ಟದ್ದು, ಐದು ತಿಂಗಳಾಯಿತು ಈ ಗಿಡಕ್ಕೆ. ಇದರಲ್ಲಿ ಇದು ಎರಡನೇ ಸಲ ಧಾರೆಪುಳಿ ಆಗೋದು. ಇದರಲ್ಲಿ ತುಂಬ ಹಿಡಿತದೆ. ಅದು ಹಣ್ಣಾದರೆ ಫುಲ್ಲು ಹಳದಿ ಆಗ್ತದೆ. ಒಮ್ಮೆ ಹಿಡಿದರೆ ತುಂಬ ಹಿಡೀತದೆ ಮಾತ್ರ. ನೋಡಿ ಎಷ್ಟು ಉಂಟಂತ ಹೇಳಿ. ಮತ್ತು ಈ ಕಡೆ ಒಂದು ಅಂಬಟೆ ಮರ ಉಂಟು. ಇದಕ್ಕೆ ಅದರೊಂದು ನಾಲ್ಕು ವರ್ಷ ಆಯಿತು. ಇದು ಕೂಡ ಎರಡು ಮೂರು ಸಲ ಆಯಿತು ಇದರಲ್ಲಿ. ಇವಾಗ ಒಂದು ಹತ್ತು ಇಪ್ಪತ್ತು ಅಂಬಟೆ ಆಗಿದೆ. ಅಂಬಡೆ ಅದರ ಒಳಗೆ ಬೀಜ ಇಲ್ಲ, ಬೀಜ ಇಲ್ಲದ ಅಂಬಡೆ. ಇಲ್ಲದರ ಅಂಬಟೆಯ ಒಳಗೆ ಬೀಜ ಇರ್ತದಲ್ವ, ಅದಿಲ್ಲ ಮಾತ್ರ ಇದರಲ್ಲಿ. ಮತ್ತು ಮಾವಿನಕಾಯಿ ಕೂಡ ಉಂಟು. ಇದು ಎರಡು ಮೂರು ಸಲ ಆಯಿತು ಇದರಲ್ಲಿ. ಈ ಸಲ ಮಾತ್ರ ಒಂದು ಮೂರೇ ಮಾವಿನಕಾಯಿ ಆದದ್ದು. ಅದಕ್ಕೆ ನಾನು ಲಕೋಟೆ ಕಟ್ಟಿದ್ದೇನೆ, ಅದರೊಳಗೆ ಉಂಟು ಲಕೋಟೆ ಒಳಗೆ. ಇಲ್ಲದ್ರೆ ನೊಣಗಳೆಲ್ಲ ಬಂದು ಅದನ್ನು ಹಾಳು ಮಾಡ್ತದೆ, ಅದಕ್ಕೋಸ್ಕರ ಹಾಗೆ ಮಾಡಿದ್ದು. ಮತ್ತು ಈ ಕಡೆಯಲ್ಲಿ ನೋಡಿ ಹಲಸಿನಣ್ಣು, ಇದಕ್ಕೆ ನಾಲ್ಕು ವರ್ಷ ಆಯಿತು. ಇದರಲ್ಲಿ ಮೂರು ಹಲಸಿನಕಾಯಿ ಆಗಿದೆ. ಇನ್ನೊಂದು ಎರಡು ತಿಂಗಳಲ್ಲಿ ಹಣ್ಣಾಗ್ಬೋದು. ಇದು ನಮ್ಮ ನೇಂದ್ರ ಬಾಳೆಹಣ್ಣು, ದೊಡ್ಡದಾಗಲಿಲ್ಲ. ಇದೊಂದು ನಮ್ಮದು ರಸಬಾಳೆ ಬಾಳೆಕಾಯಿ. ಇಲ್ಲಿ ನೋಡಿ ರಾಂಬುಟ, ರಾಂಬುಟದ ಮರ ನೋಡಿ. ಇದು ರಾಂಬುಟ ಆದದ್ದು. ಮೊದಲು ಮಾತ್ರ ರಾಂಬುಟ ಹೇಗೆ ಇರ್ತದೆ ಗೊತ್ತುಂಟಾ? ಆ ಕಡೆ ಇಲ್ಲಿ ಕಾಣ್ತದೆ, ಹೀಗೆ ಆಗ್ತದೆ ಮೊದಲಾಗುವಾಗ, ಹೀಗೆ ಹೂ ಬಿಡ್ತದೆ, ಮತ್ತೆ ಅದು ಹಾಗೆ ಆಗೋದು. ಇದು ನೋಡಿ ಹೂ ಬಿಟ್ಟದ್ದು ಹೇಗೆ ಉಂಟಂತ. ಇದು ದೊಡ್ಡ ಮರ, ಇದರಲ್ಲಿ ತುಂಬ ಹೂ ಹೋಗಿದೆ. ಅದು ಕೂಡ ಇವಾಗ ಚಿಕ್ಕದು, ದೊಡ್ಡದಾಗಲಿಲ್ಲ. ಇದು ನಮ್ಮದು ಮ್ಯಾಂಗೋ ಸ್ಟಿಕ್, ಒಂದು ಹಣ್ಣು ಮ್ಯಾಂಗೋ ಸ್ಟಿಕ್ ಅಂತೇಳಿ.
ಇದು ನಮ್ಮ ಜುಂಬಳಿ ಮರ, ನೆಲ್ಲಿಕಾಯಿ ಜುಂಬಳಿ, ರೌಂಡ್ ಇದಾಗ್ತದಲ್ವ ಅದು. ಇಲ್ಲಿ ನೋಡಿ ಪುದೀನ, ಇದು ಪುದೀನ ಗಿಡ. ಇಲ್ಲಿ ಇದುಂಟಂತ ಜುಂಬಳಿ, ಇದು ಜುಂಬಳಿ ಬೇರೆ ಜುಂಬಳಿ. ಇದು ಮಾತ್ರ ಹುಳಿ, ಸಿಹಿ ಏನಲ್ಲ, ಹುಳಿ ಆಯಿತಾ. ಇದು ಕೂಡ ಎರಡು ಮೂರು ಸಲ ಆಯಿತು. ಇದಕ್ಕೆ ಕೂಡ ನಾಲ್ಕು ವರ್ಷ ಏನೋ ಆಯಿತು. ನಾವು ಮೊನ್ನೆ ಗಿಡ ತಂದಿದ್ದೇವೆ ನೋಡಿ, ಪೇರಳೆ ಹಣ್ಣು, ಕೈಬೇವಿನದ್ದು ಎರಡು ನಾಲ್ಕೈದು ಗಿಡ ತಂದಿದ್ದೇವೆ. ಮತ್ತು ಜಮನೇರಳು ಇದೆಲ್ಲ ತಂದದ್ದು ಮೊನ್ನೆ ನಾವು, ಅದನ್ನೆಲ್ಲ ನೆಡಬೇಕಷ್ಟೆ. ಇದು ನಮ್ಮ ಹೂ ಗಿಡ, ಇದರಲ್ಲೇನು ಹೂವಾಗೋದಿಲ್ಲ, ಇದು ಹೀಗೆವೇ. ಅದರಲ್ಲಿ ನೋಡಿ ಪುದೀನ, ಪುದೀನ ತುಂಬ ಆಗ್ತದೆ ನಟ್ಟರೆ. ಅದೆಲ್ಲ ಪುದೀನ ಚಿಕ್ಕ ಚಿಕ್ಕದೆಲ್ಲ.